ಕಾಳಗಿ ತಾಲೂಕ, ಜಿಲ್ಲಾ ಗುಲ್ಬರ್ಗ, ಗ್ರಾಮ ಹೆಬ್ಬಾಳ, ಅಣವೀರ ದೇವಸ್ಥಾನದಲ್ಲಿ ನಾ ಅಕ್ಕನ ಬಳಗದವ್ರು ಕೂಡ್ಕೊಂಡು ಅವಾಗ ಎಲ್ಲ ಸಣ್ಣ ಹಿಂದಕ್ಕ ಇಪ್ಪತ್ತು ವರ್ಷದಿಂದ ನೀವು ಎಲ್ಲ ಕಟ್ಟಿ ಕುಂತ ಕತಿ ಹೇಳ್ತಿದ್ರಲ್ಲ, ಹಾ ಆ ಕತಿ ಹೇಳ್ತೀನಿ. ಅಗಮಲ್ಲಿ ದಿಗಮಲ್ಲಿ ಹಾ ಆ ಕತಿ ಕೇಳ್ರಿ, ಎಲ್ಲರೂ ಕುಂತ ನಾ ಹೇಳ್ತೀನಿ ಕೇಳ್ರಿ.
ಹಾಗೆ ಮಾಡ್ಲಿ ಹೀಗೆ ಮಾಡ್ಲಿ. ನಾ ಕೇಳ್ತೆ ಹೇಳು.
ಒಂದ್ ಹಳ್ಳ್ಯಾಗ ತಾಯಿ ಮಗಳು ಇರ್ತಾರ್ರಿ, ತಂದೆ ಸರಿ ಹೋಗಿರ್ತಾನ್ರಿ. ಊರು ಆಳಂತ ರಾಜ ಸತ್ರ ನೀರ್ ತರಂತ ತಾಯಿ ಇರ್ಬೇಕ್ರಿ. ತಾಯಿ ಇತ್ತಂದ್ರ ಮಕ್ಕಳಿಗೆ ಕೊಟ್ಟಿ ಬಾಂಡೆ ತೆಕ್ಕಿ ಜಾಪಾನ್ ಮಾಡ್ತಾಳ.
ಏನಾರ ಮಾಡಿ.
ತಾಯಿ ಇದ್ದೇಳು, ಒಂದ್ ಮಗಳು ಎಂಟು ವರ್ಷನ್ಯಾಕ ಇದ್ದೇಳು. ಹೆಣ್ಮಕ್ಳಿಗೆ ಎಷ್ಟು ದಿನ ಮನ್ಯಾಗ ಇಟ್ಕೋತಾರ್ರಿ? ಹನ್ನೆರಡು ವರ್ಷ ಆಯ್ತು. ಆ ತಾಯಿ ಬಿ ಸತ್ತತ್ ಪಾಪ. ತಾಯಿ ಸಾಯೋದು ಆ ಪೋರಿಗೆ ಯಾರು ತಾಯಿ ಬಿ ಇಲ್ದಂಗ ಆಯ್ತು, ತಂದೆ ಬಿ ಇಲ್ದಂಗ ಆಯ್ತ್ರಿ. ಇರಲಾಗದು ಕೇರ್ಯಾಗ ಸಾವ್ಕಾರ ಮಕ್ಕಳು ಇದ್ದಿದ್ದಿಲ್ಲ. ನೀನ್ ಆ ಸಿದ್ದಮ್ಮವನ್ ಅಂತಾರ, ಏ ಯಪ್ಪ ನಿನ್ನ ಮಕ್ಕಳಿಲ್ಲ ರೈ ಸಾವ್ಕಾರ, ನೀ ಇಟ್ಕೋ ಯಪ್ಪ ಅಂದ್ರೆ ಸುಧಾಮಾಮಿ ಮೊದಲೇ ಮಕ್ಕಳ ಮೇಲೆ ಏಯಪ್ಪ ನಮ್ಮ ರಾಜು ತಂದ ಇಟ್ಕೊಂಡ್ ಬಿಟ್ರ ಅವ್ರು. ಯಾಕಾಗಲ್ಲಕ್ಕ ಅಂದಳು. ಯಾಕಾಗಲ್ಲಕ್ಕ ಅಂಬದು ನೀವು ಹೇಳಿದ್ರೆ ಎಲ್ಲರೂ ಕೂಡಿ ಏ ಸುಧಾ ರಾಜು ಮಕ್ಕಳು ತಂದನ ಇಟ್ಕೊಂಬ, ಯಾಕಾಗಲ್ಲ ಕೆವ ಇಟ್ಕೋತೀನಿ ಅಂದ್ರೆ ನಮ್ಮ ಸುಧಾಮಾಮಿ ಮಕ್ಕಳು ಇಟ್ಕೊಂಡಳು. ಇಟ್ಕೊಂಡು ಜಪಾನ್ ಮಾಡಿದ್ರು. ಆಕಿ ಪೋರಿದು ನಮ್ಮ ರೋಣ ಮತ್ತಿದು ಗೆಳತಾನಿತ್ತು ನಮ್ಮ ರೋಣಮ್ಮ ಇದು. ಆ ಆಯಿ ಆಯಿ ಬಿಟ್ಟು ಆಯಿ ಜೊತೆನೇ ಇದ್ದಳು ತಾಯಿ ಇಲ್ದಕ್ಕಾಗಿ. ಆಕಿನ ಹೆಸರು ಪ್ರಿಯಾಂಕಾ. ಪ್ರಿಯಾಂಕಾ ಆಯ್ತಂತೂ ಎಲ್ಲರೂ ಮಾತು ಕೇಳ್ತೇಳ ಆಕಿ ಕೇರ್ಯಾಗ. ಕೇಳೋದು ಇಪ್ಪತ್ತು ವರ್ಷ ಹುಡುಗಿ ಆದಳ್ರಿ. ನಮ್ಮ ಶಿವ ಅಣ್ಣವ್ರಿಗೆ ಹೇಳ್ದ, ಸ ಕಾಳಿಗೆ ಒಂದು ನೆಂಟಸ್ತಾನ ನೀರು ತೊಗೊಂಬರ್ರಿ ಸಾವ್ಕಾರ ಅಂತ. ಏ ಯಾಕಾಗಲಕ್ಕ ರಾಜು ಅಣ್ಣ ಅದ ಬಾ ಅಂದ್ರು. ಕಾಳಿಗೆ ನೆಂಟಸ್ತಾನ ತೊಗೊಂಬಂದ್ರಿ. ಅವಾಗ ಇಪ್ಪತ್ತು ವರ್ಷದ ಹಿಂದ ಬಸ್ ಇದ್ದಿದ್ದಿಲ್ರಿ, ಲಾರಿ ಇದ್ದಿದ್ದಿಲ್ಲ, ಸೈಕಲ್ ಮೋಟ್ರ್ ಏನೂ ಇದ್ದಿದ್ದಿಲ್ರಿ.
ಹಾನ್ರಿ ಹಾನ್ರಿ ಹಾನ್ರಿ.
ಎತ್ತಿನ ಬಂಡಿ ಕಾಲ್ಗಾಡಿ, ಎತ್ತಿನ ಬಂಡಿ ಕಟ್ಕೊಂಡು ಕನ್ಯೆ ನೋಡಕ್ ಬಂದ್ರಿ. ಹುಡುಗಿ ಪಸಂದ್ ಮಾಡಿದ್ರು. ಅವಾಗಿನ ಕಾಲಕ್ಕೆ ಏನು ಒಂದು ಐದು ಮಸಿ ಬಂಗಾರ, ಒಂದ್ ಎರಡು ಸಾವಿರ ರೂಪಾಯಿ ಹುಂಡ ಕೊಟ್ರು. ಇವರೇ ಹೆಣ್ಣಿನವರೇ ಆಕಿ ಕಳ ಹಾಕಿ ಕೊಡ್ಬೇಕಂತ ಹೇಳಿದ್ರು. ಸಾವ್ಕಾರ ಏನ್ ದಾಡಿ ಅವ ಹಾಕಿ ಕೊಡ್ತೀನಿ ಅಂದನು. ನಮ್ಮ ಮೂರು ಸಾವ್ಕಾರ ಮದಿ ಮಾಡಿ ಕೊಟ್ಟನು. ರೋಣ ಮಕ್ಕ ಅಂದ್ರೆ ಕೂಳು ಬಡ್ಲಾಕ ಅಗ್ಸ್ಯಾಗ ಹ್ಯಾಂಡಿ ಸಿಕ್ಕದ್ರ ಕೂಳು ಬಡ್ಲಾಕ ಹೋಗ್ಯಾಳ ಆಕಿ. ಆಕೆ ಕೂಳು ಬಡ್ಲಾಕ ಹೋಗ್ಯಾಳ. ಪೋರ್ನ ಮದಿ ಮಾಡ್ಕೊಂಡು ನಡ್ದ ಲಗ್ನ ಆಗ್ಯಾದ, ಬೀಗರ ಊಟ ಆಯ್ತು, ಎಲ್ಲ ಆಯ್ತು. ಗಂಡ ಮನೆಗೆ ಹೊಟ್ಟೆ ಹುಡುಗಿ ಏನ್ ಮಾಡ್ತಾಳ್ರಿ?
ಎಲ್ಲರೂ ಹೇಳ್ತಾರ್ರಿ.
ಅಳ್ ಅಳ್ಳಾಕ್ ಶುರು ಮಾಡಿದಳು. ಆಯ್ತು ಆಕಿ ಅಳದ್ ನೋಡಿ ತಾಯಿ ತಂದಿಲ್ಲ, ಆಕಿ ಎದ್ದು ಎದ್ದು ಹೊಂಟತ್ತು. ನಮ್ಮ ಸಣ್ಣ ಅಂದ್ರೆ ಏ ತಂಗಿ ಏಟ್ರಿ ಅಳತೆ, ದೀಪಾವಳಿ ನಾ ಬರ್ತೀನಿ, ಎಳ ಮಸಿಗೆ ಕಾ ಚಂದ್ರಭಾಗ ಬರ್ತಾಳ, ಚಟ್ಟಿ ಮಸಿ ನಾಗಂ ಬರ್ತಾಳ, ಸಿದ್ದಾಂ ಬರ್ತಾಳ, ನೀ ಏನ್ ಅಳಬೇಡವ, ನಿನಗೆ ಎಲ್ಲರೂ ನಿನ್ನ ಮಾಡ್ತೀವಿ ಅಂದ್ರು. ಎಲ್ಲರೂ ಒಂದೊಂದು ಸಾಮಾನು ತಂದ್ರಿ, ತಂದು ಮದಿ ಮಾಡಿದ್ರು. ಹನುಮಂದಿರ ಕೂಡ ಕಾಲ್ ತೊಳೆಯೋ ಟೈಮಿಗೆ ಎಲ್ಲರೂ ಇದ್ರು, ರೋಣ ಮಕ್ಕಿದ್ದಿದ್ದಿಲ್ಲ. ಆಕಿ ಈಕಿ ಕೋಳ್ ಬಡ್ಡಾಕ್ ಹೋಗ್ಯಾಳು, ಆಕಿಂದು ಆಕಿಂದು ಗೆಳತಾನಿತ್ತು. ಈಕಿ ಎಲ್ಲರದು ಇದ್ರ ಬೇಕಿ ಜೀವನ ಸಮಾಧಾನ ಇಲ್ಲ ತಾಯಿ ಇಲ್ದಕ್ಕ. ಓಡಿ ಓಡಿ ಹೋಗಿ ಆಕಿ ಕಾಲ್ ಮಾಡಕ್ ಹೋದಳು. ಗಂಡ ಹಿಂದೆ ಓಡ್ದನು. ಹಿಂದೆ ಓಡ್ ರೋಣಮ್ಮ ಕುಳ್ ಬಡ್ಡತ್ತು, ಎಡ್ಡ ಕೈಯಾಗ ಕುಳ್ ಹಿಡ್ದಳು. ಆಕಿ ಹ್ಯಾಂಗ ಆಕಿ ಶಮಾಡ್ಸ್ಕೋಬೇಕು, ಕಾಲ್ ಶಮಾಡ್ದಳು. ಹೋಗಿ ಬಾರೆ ಅಗಮಾಲಿ, ಹೋಗಿ ಬಾರೆ ದಿಗಮಾಲಿ ಅಂತ ಎರಡು ಉಮ್ಮ ಕೊಟ್ಟು ನೋಡ್ರಿ.
ಆಕಿ
ಆಕಿ ಕೊಡೋದು ಗಂಡಕ್ ಸಿಟ್ಟು ಬಂತು. ನಾನು ಹೆಣ್ತಿ ಏನ್ ಮಾಡಿರ್ಬೇಕಿಂತದು, ಯಾಕೆ ಅಗಮಲ್ಲಿ ಯಾಕೆ ದಿಗಮಲ್ಲಿ ಅಂದರು.
ಅಂತ ಅನಿಸಿಟ್ಟು ಬಂತು.
ತಪ್ಪು ತಿಳ್ಕೊಂಡವ.
ಅವರು ಎತ್ತಿನ ಬಂಡಿ ಕಟ್ಕೊಂಡು ನಾ ಓಡ್ಸು ನೀ ಓಡ್ಸು ಅಂತ ಮದಿ ಮಕ್ಳಿಗೆ ಬಿಟ್ಟು ಮದಿಗೆ ಹೋದಾಗ ಅವ್ರು ಇಪ್ಪತ್ತು ಬಂಡಿಗೆ ಹೋದವ್ರಿ. ಇವ್ರಿಬ್ರೇ ಇಲ್ಲೇ ಕುಂತರು. ಅವಾಗ ಏನು ಇದ್ದಿದ್ದಿಲ್ಲ. ಅವ ಗಂಡ ಅಂದನು ನಡಿ ನಡ್ಕೋತ ಹೋಗಮಂತೆ. ಗಂಡ ಹೆಂಡತಿ ನಡ್ಕೋತ ನಡೆದರು. ಊರ್ ಸೀಮೆ ದಾಟ್ರು. ದಾಟಿ ಒಂದು ಪೋಕ ಬಿಡ್ತಾನೆ ಹೆಂಡತಿ ಹೊಡಿಬೇಕಂತೇಳಿ. ಪೋಕ ಬಿಡ್ಸೋದು ಹಿಂಗೆ ಮಾಡಿ ಹಿಂಗೆ ಹೊಡಿಬೇಕಂತ ಕೈ ಹತ್ತದಕ್ಕೆ ಹೆಂಡತಿ ನಿಲ್ಲ ಅಂದಳು. ಯಾಕಂದ್ರ ಅಲ್ಲ ಅಗಮಲಿ ದಿಗಮಲಿ ಅಂತ ಯಾಕಂದಳು ಆಕಿ ರೋಣಮಕ್ಕ ಹೇಳಂದನು.
ಹಾ, ಯಾಕಂದ್ರೆ ಹೇಳು.
ನೀವು ಮುಂದಿನ ಊರಿಗೆ ಗೋಟ್ರಿ ನಡಿ ನಾ ಹೇಳ್ತೀನಿ ಅಂದಳು ಆಕಿ. ಹೇಳ್ತೀನಿ ಅದು ಗೋಟ್ರಿಗೆ ಹೋದ್ರಿ. ಗೋಟ್ರಾಗ ದೊಡ್ಡ ರಾಜರ ಮಗ ಇರ್ಲಾಕೆ ಒಂದು ಕೂಸ ಬಾರ ವರ್ಷದ ಮೇಲೆ ಹಡ್ದಿತ್ತು. ಒಂದು ಆರು ತಿಂಗಳು ಕೂಸು ಹತ್ತಿತ್ತು. ಆಕೆ ಹೋಗಿ ಮದಿ ಮಗಳು ಕೇಳಿದಳು, ಯಾಕೆ ರೇಖಾ ಹೊಲಕ್ಕೆ ಹೋಗಿಲ್ಲ ಸಿದ್ದಮ್ಮ ಚಂದ್ರಭಾಗ ಎಸ್ ಜಗದೇವಿ ಅಂದಳು.
ಹಾ ಹಂಗಪ್ಪ.
ಐತಂಗಿ ನಂಬಲ್ಲಿ ಏನು ಕೇಳ್ತೆ, ದೊಡ್ಡ ರಾಜನ ಮಗ ಒಂದೇ ಕೂಸಿತ್ತು ಸತ್ತದ, ಅದಕ್ಕೆ ಹೋಗಿಲ್ಲವ ಅಂದಳು. ಈಕೆ ಸಿಕ್ಕತ್ ಬಿಡೋ ಐಡಿಯಾ ಆದ್ ನಾವು. ಗಂಡ ಹೇಳಿದಳು, ನಾ ಅಗಮಲ್ ತಾನು ಮಾಡಿ ಬರ್ತೀನಿ ಊರಾಗ, ಇವತ್ತರೇ ಬರ್ಲಿ ನಾಳೆಗರೆ ಬರ್ಲಿ ಬರ್ತೀನಿ ರೀ, ನಾ ಬರತಕ್ಕ ನೀವು ಇಲ್ಲೇ ಕೂಡ್ರಿ, ನಾ ಅಗಮಲ್ ತಾನು ಮಾಡಿ ಬರ್ತೀನಿ ಅಂದ್ರು. ಆ ಸೀದಾ ಕೂಸಿ ಮಣ್ಣು ಮಾಡಿ ಮನೆಗೆ ಹೋದ್ರಿ. ಅದೇ ಕೂಸಿಗೆ ಕೆದ್ರು ಉಡ್ಯಾ ಕಟ್ಕೊಂಡ್ರು. ಉಡ್ಯಾ ಕಟ್ಕೊಂಡು ಸಾವ್ಕಾರ ಮನೆ ಮೇಲೆ ಭಿಕ್ಷಾಕ್ ಬಂದಳು. ಸಾವ್ಕಾರ ಒಂದ್ ರೂಪಾಯಿ ಕೊಡ್ರಿ ಅಪ್ಪ, ಒಂದ್ ರೊಟ್ಟಿ ಕೊಡ್ರಿ ಅಪ್ಪ ಅಂದಳು. ಮೊದಲೇ ಸಾವ್ಕಾರ ಜಿಬ್ ಬಡಿ, ಆ ಒಂದ್ ರೊಟ್ಟಿ ಯಾರಿಗೆ ಕೊಡ್ತಿದ್ದಿಲ್ಲ. ಏ ತಂಗಿ ನಿನಗೆ ಒಂದ್ ಜರ ಯಾರೋದ ನಾ ನಮ್ಮ ಮನೆಗೆ ಕೂಸು ಹತ್ತದ, ಬರ ಮಂದಿ ಕಟ್ಟಿಲ್ಲ, ಹೋಗ ಮಂದಿ ಬ ಕಟ್ಟಿಲ್ಲ, ಏನ್ ನಿಂತಿದ್ದಾರ ನೀ ಹೋಗ. ನಾನು ಹೋಗದ್ರ ಹೋಗಿಲ್ಲ, ಹೋಗಲ್ಲ. ಅವ ಏನ್ ಮಾಡ್ದನು, ಏ ವಾ ನಿನ್ ಹೇಳಿದ್ರ ಕೊಡಲ್ಲ ಹೋತೆ ಇಲ್ಲ ಅಂತ ಹಿಂಗೆ ಮಾಡಿದ್ರು. ಆಕಿ ದಪ್ಪ ಅಂತ ಕೂಸಿ ತೆಳ ಬಿಟ್ಟು ನೋಡ್ರಿ. ಬಿಟ್ಟು ಹೊಯ್ಕೊಳ ಶುರು ಮಾಡಿದಳು. ಏಯಪ್ಪ ನಾ ಬಾರ ವರ್ಷ ಒಂದ್ ಆಡ ನನ್ನ ಗಂಡ ಕೇಳಿದ್ರೆ ಹೇಳಿ, ನಮ್ಮ ಮಾತು ಕೇಳಿದ್ರೆ ನಾನು ಕೂಸು ಹೋಯ್ತ್ರಿಯಪ್ಪ ಅಂತ ಅಳ್ಳತ್ತಳು. ಊರ್ ಮಂದಿನೇ ಬಂತು. ಏಯಪ್ಪ ಈಗ ಸಾವ್ಕಾರ ಮನೆ ಕೂಸಿ ಮಣ್ಣು ಮಾಡಿ ಬಂದೀವಿ, ಮತ್ತೇನಾಯ್ತಂತೆ ಬಿದ್ದು ಖಬ್ರಿಲ್ದೆ ಬಂತು ಮಂದಿ. ಬರೋದು ಏನಾಯ್ತಂದ್ರು, ಏಯಪ್ಪ ನನ್ನ ತಾಂದಿ ಬೈತಾನ, ನನ್ನ ಗಂಡ ಬೈತಾನ, ನಮ್ಮ ಅವ್ವ ಬೈತಾಳ, ನಾ ಹ್ಯಾಂಗೆ ಮಾಡ್ಲಿ ಅಂತ ಅಳ್ಳತ್ತಳಕಿ. ಏನು ಬೇಕು ನಾ ಕೇಸ್ ಹಾಕ್ತೀನಿ ಅಂದಳಕಿ. ಏ ಕೇಸ್ ಆಗಿ ಸ ಏನು ಬೇಡ, ಸಾವ್ಕಾರಿಗೆ ಏನು ತುಟಿ ಇಲ್ಲ, ಮನಾರ್ ಶಂಬರ್ ಚೀಲ ತೊಗರಿ ಬೇಡ, ನೀ ಏನು ಬೇಡ ಬೇಡ ಬೇಡಿ ಇಸ್ಕೊಡ್ತೀವಿ ಅಂದ್ರೆ ದೈದೋರು. ಯಪ್ಪ ನನಗೆ ಏನು ಬೇಕಾಗಿಲ್ಲ, ಮೂರು ಲಕ್ಷ ರೂಪಾಯಿ ಕೊಡು ಅನ್ನೋದು. ಮೂರು ಲಕ್ಷ ಅಯ್ಯ ತೈ ಟಿಜರಿ ತೆರಿ ತೊಂದು ಕೂಡ ಸಾವ್ಕಾರ ಅಂದನು. ಸಾವ್ಕಾರ ದಡ ದಡ ಅಂದ್ ಒಂದು ರೂಪಾಯಿ ಕೊಡಲ್ದ ಮೂರು ಲಾಖ ರೂಪಾಯಿ ಕೊಟ್ಟನು. ಕೊಟ್ಟನು ಕೊಟ್ಟು ಉಡದ ಹಾಕೊಂಡೋಳು. ಉಡದ ಹಾಕೊಂಡು ಗಂಡ ಬಲಿಗ ಅಗಮಾಲ್ ತಾನು ಮಾಡಿ ಬಂದೇನ್ರಿ, ಹಿಡ್ರಿ ಕಿಸ್ತಾ ರೊಕ್ಕ ಹಿಡೀರಿ, ಮುಂದೆ ದಿಗಮಾಲ್ ತಾನು ಮಾಡ್ತೀನಿ ನಡ್ರಿ ಅಂದ್ರು. ಮತ್ತ ಮತ್ತ ಕಾಣ್ಸೂರಿಗೆ ಹೋದಳು. ಕಾಣ್ಸೂರಾಗ ಹೋಗತ್ತಕ ನೋಡ್ರಿ ಅಕ್ಕ, ಅವ ಕಾಣ್ಸೂರ್ ಗೌಡ ಏಳು ಮಂದಿ ಹ್ಯಾಂಡ್ರಿ ಮಾಡ್ಕೊಂಡಾನ. ಏಳು ಮಂದಿ ಹ್ಯಾಂಡ್ರ ಮೇಲೆ ಏಳು ರಾಂಡ್ಯಾರಿಗೆ ಇಟ್ಟಾನ. ಏಳು ಮಂದಿ ಹ್ಯಾಂಡ್ರಿ ಮಾಡ್ಕೊಂಡ ಏಳು ಮಂದಿ ರಾಂಡ್ಯಾರಿಗೆ ಇಟ್ಟಾನ. ಅವತ್ತು ಗೌಡ ಸತ್ತಾನ. ಈಕೆ ಅಂದ್ರೆ ಯಾಕೆ ರೇಖಾ ಸಿದ್ದಮ್ಮ ಚಂದ್ರಭಾಗ ಕಲಾವತಿ ಕಮಲಾವ ಯಾಕೆ ಹೊಲಕ್ಕೆ ಹೋಗಿಲ್ಲ ಅಂದ್ರೆ, ಅಯ್ಯವ್ವ ನಂಬಲ್ಲಿ ಏನು ಕೇಳ್ತಿ ತಂಗಿ, ದೊಡ್ಡ ಗೌಡ ಸತ್ತಾನ, ನಾವು ಒಬ್ಬರು ಊರಾಗ ಹೋಗಿಲ್ಲವ್ವ ಅಂದ್ರೆ ಸಿಕ್ಕದ್ ಬಿಡೋ ಐಡಿಯಾ ಅಂದ್ರೆ ಆಕಿ. ಈಕಿ ಮದಿಮಗಳ ಇದ್ದೇಳು. ಗುಲ್ಬರ್ಕ್ ಹೋದ್ರು ಸರ್ರ ಅಂತೇಳಿ. ಗುಲ್ಬರ್ಕ್ ಹೋದ್ ಐದು ಸಾವಿರ ರೂಪಾಯಿ ಕೊಟ್ಟು ರೇಷ್ಮೆ ಸೀರೆ ತೊಗೊಂಡ್ರು, ಒಂದು ಇಪ್ಪತ್ತು ರೂಪಾಯಿ ಹೂವು ತೊಗೊಂಡಳು, ಅವು ಬಿಲ್ವಾರ ಪಾಟ್ಲಿ ಎಲ್ಲ ತೊಗೊಂಡು ಗೌಡನ್ ರಾಂಡೆ ಆಗ್ಬೇಕಲ್ಲ ಈಕಿ. ನಡುವರ ಪಾತ್ರ ಮಾಡತ್ತಾಕಿ. ಆತವ್ರ ಮನೆ ಬಿ ಹತ್ತಿಲ್ಲ, ಗಂಡದ ಮನೆ ಬಿ ಹತ್ತಿಲ್ಲ. ಆ ಅಳ್ಕೋತ ಮನೆ ಸತ್ ಮನೆ ಬರ್ತಾರಲ್ಲ, ಈಕಿ ಅಳ್ಕೋತ ಬರ್ರ ಅಂತ ಹೋದಳು. ಅವ್ರು ಏಳು ಮಂದಿ ಹೆಂಡ್ರು, ಏಳು ಮಂದಿ ರಾಂಡ್ಯಾರ ಲೈನ್ ಹತ್ತಿ ಕುಂತಾರ, ಒಬ್ಬರ ಕಣ್ಣ ನೀರಿಲ್ಲ. ಈಕಿ ಬಂಡ ಮಾಡಿ ಅಳಾಕ್ ಶುರು ಮಾಡಿದಳು.
ನಿನ್ನೆ ರಾತ್ರಿ ರಾಜ ನಾ ಹುಗ್ಗಿ ಬನ ಮಾಡಿದ ರಾಜ, ಒಂದೇ ಗಂಗಳ ತಗೊಂಡೆವಲ್ಲ ರಾಜ, ನಮ್ಮ ಅಪ್ಪ ಹೇಳ್ದರ ರಾಜ, ನಾ ಕೇಳ್ದಕಲ್ಲ ರಾಜ, ಇನ್ ಯಾರಿಗೆ ಹೇಳ್ತ ರಾಜ, ನಿನ್ ರಾತ್ರಿ ಕಾಲು ಹೊತ್ತಂದೆಲ್ಲ ರಾಜ, ಕೈ ಹೊತ್ತಂದೆಲ್ಲ ರಾಜ, ನಾ ಕುತ್ತಿಗೆ ಹೊತ್ಲಾಕ ಬಂದ್ ಲಾಕೆಟ್ ಉಚ್ಕೊಂಡಲ್ಲ ರಾಜ, ಈಗ ಹ್ಯಾಂಗ್ ಮಾಡ್ಲಿ ರಾಜ ಅಂತ ಅಳತ್ತಳು. ಮಂದಿಗೆ ಭಾರಿ ಅನ್ಸುತ್ತು. ನಾಲ್ಕು ಹೆಣ ಎತ್ತಲಾಕ ಬಂದ್ರು. ಅವ್ರಂದ್ರು ನಾ ಹೆಣ ಬಿಡಲ್ಲ ಅಂದ್ರು ಅಕ್ಕಿ. ಯಪ್ಪ ನಾ ಹೆಣ ಏನ್ ಬೇಡ್ತೆ ಅಂದ್ರು. ಅವ್ರು ಕುಂತವ್ರ ಅಂದ್ರೆ ಏಯಪ್ಪ ಏಳು ಮಂದಿ ಹೆಂಡ್ರ ಏಳು ರಂಡ್ಯಾರ ಒಬ್ಬರ ಹತ್ರ ಅಕ್ಕಿ ಹತ್ರ ಹೆಣ್ ಚಂದ ಕತ್ತಪ್ಪ, ಏನ್ ಬೇಡಿ ಕೊಡು ಅಂದ್ರು. ಅವ್ನ ಸಣ ಏನ್ ಬೇಡಿ ಕೊಡ್ರ, ಏನ್ ಬೇಡಿದ್ ಕೊಡ್ರ ಅಂದಳು. ಏನ್ ಬೇಕವ ಅಂತ ನಮ್ಮ ಸ ನಮ್ಮ ಶಿವಣ್ಣವರು ಅಣ್ಣವ್ರು ಕೇಳಿದ್ರು. ನನಗೆ ಏನೂ ಬೇಕಾಗಿಲ್ಲಪ್ಪ, ಎಂಟು ಲಕ್ಷ ರೂಪಾಯಿ ಕೊಡು ಅಂದ್ರು ಆಕಿ. ಹ್ಮ್ ಅವ್ರೇನಂದ್ರೆ ಏಯಪ್ಪ ಈಕಿಗೆ ಅಂತ ತುಟಿ ಯಪ್ಪ ಸಣ್ಣ ಹೆಣ್ಮಗಳು ಆಕಿ ಎಲ್ಲಿಗೆ ಹೋಗ್ಬೇಕು, ಮಾಡ್ಕೊಂಡ್ರೆ ಮನೆ ಕಾಯ್ತು ಕ್ವಾಟ್ ಮನೆ ಕಾಲಿಲ್ಲ, ಹಿಡ್ದ ಮನೆ ಕಾಲಿಲ್ಲ, ನಡಬರಕ್ಕೆ ಪೋರ್ ಕೂಡ್ತದ, ಕೂಡ್ರಿ ಅಪ್ಪ ಸಣ್ಣ ಕಳ ಅಂತ ನೀವೆಲ್ಲರೂ ಕುಂತಾರ ಅಂದ್ರೆ ಯಾರ ಹತ್ರ ಚಂದ ಕಣಿಲ್ಲ ಯಪ್ಪ. ನೀನು ರಾತ್ರಿ ಅಕ್ಕ ಬಜೆ ಹಾಕಿದ್ ನೋಡಿ ಸಿದ್ದಮ್ಮಕ್ಕ ನಿಮ್ ಗೌಡ್ತಿ ಮಲ್ದೆ ಹೋದ್ ನೋಡಿ ತತ್ತಳು ಮಾತ ಅಳದು. ಯಪ್ಪ ಆ ಸಾವ್ಕಾರ ಅಂದ್ರೆ ತಂಗಿ ಅಳಬೇಡ ಸಾಕು, ಇನ್ನು ಕೇಸ್ ಹಾಕ್ಲಿಕ್ಕೆ ಹೋಗ್ಬೇಡ, ಎಂಟು ಲಾಖ ರೂಪಾಯಿ ಕೊಡ್ತೀನಿ ತೊಗೊಂಡು ಹೋಗಿ. ಯಪ್ಪ ನಾನು ರೊಕ್ಕನೇ ಬೇಕು, ಅವ್ನ ಗಂಡ ಏನು ಅಳ್ಳಕಕ್ಕಿ ತುಂಬ ಬಂಡ್ ಮಾಡ್ದಳ. ಎಂಟು ಲಾಖ ರೂಪಾಯಿ ಕೊಟ್ಟರು. ಎಂಟು ಲಾಖ ರೂಪಾಯಿ ಕೊಡೋದು ಸೀದಾ ಗಂಡನ ಬಳಿ ಹೋದಳು. ಈಗ ನೀವು ಎಂಟು ಲಾಖ ಹಿಡೀರಿ, ಅವು ಮೂರು ಲಾಖ ಹಿಡೀರಿ, ಹನ್ನೊಂದು ಲಾಖ ಆಯ್ತು. ಅದು ಅಗಮಲ್ ಮಾಡ್ತಾನೆ ದಿಗ್ಮಲ್ ಮಾಡ್ತಾನೆ, ಸೀದಾ ಊರಿಗೆ ನಡ್ರಿ ಅಂದಳು. ಊರಿಗೆ ಹೋಯ್ತು ಅವು ಬ್ಯಾಂಕಿನಾಗ ಇಟ್ಟುಕೊಂಡು ಒಂದು ನನಗೆ ಒಂದು ಗಂಡ ಸಡೆಯಮ್ರಿ ಇಬ್ರು ಕೂಡಿ ಆಮೇಲೆ ನಾವು ಗಂಡ ಹೆಂಡತಿ ಸಂಸಾರ ಮಾಡಮ್ಮಿ. ನಮ್ಮ ಆಯಿನ ಅಂಥದ್ದು ಏನು ಊರಾಗ ಮಾಡಿಲ್ರಿ, ಅಗಮಲ್ಲಿ ದಿಗಮಲ್ಲಿ ತದ ಕೊಟ್ಟಾಳ, ಇದು ಮಾಡಿ ತೋರಿಸ್ತು ನೋಡ್ರಿ ನಿಮ್ಗಂತೆ. ಒಂದು ಹೆಣ್ಣಿನ ಮೇಲೆ ತಾಕತ್ತಂದ್ರೆ ಹೆಣ್ಣು ಗೆದ್ದಿತ್ತದ, ಹೆಣ್ಣು ಮಾಯ ಅಂತ ಗಂಡ ನಾಯಿ ಅಂತ. ಹೆಣ್ಣಿನ ಕತೆ ಇದು ಹಿಂದಿನ ಹಳೆ ಕತೆ ಹೇಳಿ ನಮ್ಮದು ಇದು ಭಾಷಣನ ಇಲ್ಲಿಗೆ ಮುಕ್ತಾಯ ಮಾಡಿ ತಾಯಂದ್ಯರು ಒಂದು ಜೋಗಳ ಪದ ಹಾಡಿ ನಮ್ದು ಒಂದು ಕಾರ್ಯಕ್ರಮ ಮುಕ್ತಾಯ ಮಾಡಮ್.
ಶರಣಪ್ಪ ಕೂಡದು ಗದ್ದೆಗೆ ಚಂದ ರೂಪಾಯಿ ನೆಲವ್ಯಾರೆ ಬಾಗಿಲ ಮುಂದ ಪೂಜಾವು ಮಾಡ್ಯಾರೆ ಗನ್ನ ಕೆರು ಬಂದ ಆತನ ಕೊರಳಿಗೆ ದರ್ಶಾರೆ ಅಕ್ಷಂತಿ ಗಂಧ ಜೋ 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 ಜೋ. ಆತನ ಕೊರಳಿಗೆ ದರ್ಶಾರೆ ಅಕ್ಷಂತಿ ಗಂಧ ಜೋ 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 ಜೋ.
ಆತನ ಕೊರಳಿಗೆ ದಕ್ಷರೆ ಅಕ್ಷತ ಗಂಧ ಜೋ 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 ಜೋ. ಆತನ ಕೊರಳಿಗೆ ದಕ್ಷರೆ ಅಕ್ಷತ ಗಂಧ ಜೋ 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 ಜೋ.
ಕಲಬುರಗಿ ನಂಬದು ಒಂದಿಲ್ಲ ಧಾರೆ, ಕರಿಕಲ್ಲೆ ನಾಸಿಕೆ ಸಾಪನ ಧಾರೆ, ಆತಾಗ ಚಂದ ಕಾಣಸದ ಹಾರಗೇರೆ ಜೋ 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 ಜೋ. ಆತಾಗ ಚಂದ ಕಾಣಸದ ಹಾರಗೇರೆ ಜೋ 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 ಜೋ.
ಆತಾಗ ಚಂದ ಕಾಣಸದ ಹಾರಗೇರೆ ಜೋ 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 ಜೋ. ಆತಾಗ ಚಂದ ಕಾಣಸದ ಹಾರಗೇರೆ ಜೋ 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 ಜೋ.
ಗಲ್ಲಿ ಗಲ್ಲಿ ಗಂಟ ಗಿಲ್ಲ ನೋತಾರ, ಬಲ್ಲಂಗೆ ಮಂದಿ ಬೈ ಮಾಡುತ್ತಾರ, ನಿಲ್ಲದೆ ಬಂದು ಟೆಂಗೊಡಿತಾರ. ಹಿಂಗೆ ಓದಕ್ರ ಪರ ಸೊಟ್ಟು ಹಗಿ ತೋರುತ್ತಾರ ಜೋ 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 ಜೋ. ಹಿಂಗೆ ಓದಕ್ರ ಪರ ಸೊಟ್ಟು ಹಗಿ ತೋರುತ್ತಾರ ಜೋ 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 ಜೋ.
ಹಿಂಗೆ ಊದ ಕರ್ಪೂರ ಸುಟ್ಟು ಹೋಗಿ ತೋರುತ್ತಾರ ಜೋ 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 ಜೋ. ಹಿಂಗೆ ಊದ ಕರ್ಪೂರ ಸುಟ್ಟು ಹೋಗಿ ತೋರುತ್ತಾರ ಜೋ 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 ಜೋ.
ವರ್ಷಕ್ಕ ಬರವಾದ ಶರಣ ಸೋಮಾರ, ಐಗೋಳಿ ಹೇಳ್ಯಾರ ಹತ್ತ ಸಾವಿರ, ತುಪ್ಪ ತುಟಿ ಬಿದ್ದಾರ ಬೆರಸ್ಯಾರೆ ನೀರ. ಹಿಂಗೆ ಐಗೋಳಿ ಗುಣಸ್ಯಾರೆ ಕೊಡ್ಲಿ ಸೌಕಾರ ಜೋ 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 ಜೋ. ಹಿಂಗೆ ಐಗೋಳಿ ಗುಣಸ್ಯಾರೆ ಕೊಡ್ಲಿ ಸೌಕಾರ ಜೋ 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 ಜೋ.
ಹಿಂಗೆ ಐಗೋಳಿ ಗುಣಸ್ಯಾರೆ ಕೊಳ್ಳಿ ಸೌಕಾರ ಜೋ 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 ಜೋ. ಹಿಂಗೆ ಐಗೋಳಿ ಗುಣಸ್ಯಾರೆ ಕೊಳ್ಳಿ ಸೌಕಾರ ಜೋ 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 ಜೋ.
ಹಕ್ಕಿ ಮೈ ಹೊಲ ಹಾಳಾಯಿ ತಂಡ, ಕಂಕ್ಯಾಗ ನೋಡಿದ್ರ ಕಾಳಿಲ್ಲ ಜ್ವಾಳ, ಕಾಳಿಲ್ಲದ ಕಂಕ್ಯಾಗ ಕಟ್ಟ್ಯಾರೆ ಬಾಳ. ಹಿಂಗೆ ಶರಣಪ್ಪ ಕೊಟ್ಟಾರೆ ಕಳದಾಗ ಜ್ವಾಳ ಜೋ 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 ಜೋ. ಹಿಂಗೆ ಶರಣಪ್ಪ ಕೊಟ್ಟಾರೆ ಕಳದಾಗ ಜ್ವಾಳ ಜೋ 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 ಜೋ.
ಹಿಂಗೆ ಶರಣಪ್ಪ ಕೊಟ್ಟರೆ ಕಳದಾಗ ಜಾಳ ಜೋ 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 ಜೋ. ಹಿಂಗೆ ಶರಣಪ್ಪ ಕೊಟ್ಟರೆ ಕಳದಾಗ ಜಾಳ ಜೋ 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 ಜೋ.
ಹಕ್ಕಿ ಮೈ ಹೊಲ ಹಾಳಾಯಿ ತಂಡ, ಕಂಕ್ಯಾಗ ನೋಡಿದ್ರ ಕಾಳಿಲ್ಲ ಜ್ವಾಳ, ಕಾಳಿಲ್ಲದ ಕಂಕಿಗೆ ಕಟ್ಟ್ಯಾರೆ ಬಾಳ. ಹಿಂಗೆ ಶರಣಪ್ಪ ಕೊಟ್ಟಾರೆ ಕಳದಾಗ ಜ್ವಾಳ ಜೋ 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 ಜೋ. ಹಿಂಗೆ ಶರಣಪ್ಪ ಕೊಟ್ಟಾರೆ ಕಳದಾಗ ಜ್ವಾಳ ಜೋ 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 ಜೋ.
ಹಿಂಗೆ ಶರಣಪ್ಪ ಕೊಟ್ಟರೆ ಕಳದಾಗ ಜಾಳ ಜೋ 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 ಜೋ. ಹಿಂಗೆ ಶರಣಪ್ಪ ಕೊಟ್ಟರೆ ಕಳದಾಗ ಜಾಳ ಜೋ ಜೋ ಜೋ.
ಶ್ರೀಯುತರು ರಾಜಶೇಖರ್ ಹೆಬ್ಬಾಳವರು. ತುಂಬ ಖುಷಿಯಾಗುತ್ತೆ ಕಾಳಗಿ ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿ ಇಂಥ ಒಂದು ಕಲಾವಿದರು ಎಷ್ಟು ಅದ್ಭುತವಾಗಿ ತಮ್ಮ ಒಂದು ಸಂಗೀತ ಮತ್ತು ಜಾನಪದ ಸೇವೆ, ಹಾಸ್ಯ ಸೇವೆಯನ್ನು ಈ ನಾಡಿಗೆ ನೀಡ್ತಾ ಇದ್ದಾರೆ ಅನ್ನೋದು ತುಂಬ ಖುಷಿ ಆಗ್ತದೆ. ಅವರು ಕೂಡ ನಮ್ಮ ಈ ಒಂದು ಭಾಗಕ್ಕೆ ತುಂಬ ಅದ್ಭುತದ ಕಲಾವಿದರಾಗಿ ಹೊರಹೊಮ್ತಾ ಇದ್ದಾರೆ. ಅದಕ್ಕೆ ಈ ಭಾಗದ ಕಲಾವಿದ ಕಲಾವಿದರಷ್ಟೇ ಅಲ್ಲ, ಕರ್ನಾಟಕದ ಜನತೆ ಅವರಿಗೆ ಹರಸಿ ಹಾರೈಸಬೇಕು. ಮುಂದಿನ ದಿನಗಳಲ್ಲಿ ಅವರು ಒಂದು ಚಿತ್ರ ಚಿತ್ರರಂಗದಲ್ಲಿ ಹಾಗೂ ಚಲನಚಿತ್ರಗಳಲ್ಲಿ ಹಾಗೂ ಟಿ ವಿ ಮತ್ತು ದೂರದರ್ಶನಗಳಲ್ಲಿ ಅವರದೇ ಆದ ಒಂದು ಶೈಲಿಯ ಒಂದು ಚಿತ್ರಣ ನಡೀಲಿ, ಅದಕ್ಕೆ ಎಲ್ಲರೂ ಸಹಕಾರ ಮಾಡಿ ಅವರಿಗೆ ಹರಸಿ ಹಾರೈಸಿ.
ಜ್ವರ ಚಪಾಳಿ
ಇವತ್ತು ಹೆಬ್ಬಾಳ ಗ್ರಾಮದ ಅಕ್ಕ ಮಹಾದೇವಿ ಭಜನಾ ಮಂಡಳಿಯ ಸರ್ವ ಸದಸ್ಯರು ಮಾತೆಯರು ಈ ಒಂದು ದೇವಸ್ಥಾನದಲ್ಲಿ ಬಂದು ಅವರದೇ ಆದ ಒಂದು ಸಂಗೀತ ಸೇವೆ, ಭಜನಾ ಸೇವೆ, ತತ್ವಪದ ಸೇವೆಗಳನ್ನು ಸಲ್ಲಿಸಿದ್ದಾರೆ. ಮತ್ತೊಮ್ಮೆ ಆ ಮಾತೆಯರಿಗೂ ಕೂಡ ನಾನು ಒಂದು ಶರಣನ್ನು ಸಲ್ಲಿಸುತ್ತಾ, ಈ ಪೂಜಾರಿಯ ದೇವಸ್ಥಾನದ ಅರ್ಚಕರು ಕೂಡ ಇದ್ದಾರೆ, ಅವರಿಗೂ ಅವರ ಪಾದಕ್ಕೆ ಶರಣೆನ್ನುತ್ತಾ, ಹಾಗೂ ನಮ್ಮ ಅಶೋಕ್ ಕುಡ್ಗುಂಟ ಸೇಡಂನ ಕಲಾವಿದರು ಅವರು ಕೂಡ, ಹಾಗೆ ಬಸವರಾಜ್ ಸರ್ ಅವರು ಕೂಡ ಶಾಪೂರ್ನಿಂದ ಬಂದಿದ್ದಾರೆ.
ಬಸವರಾಜ್ ಯೂಟ್ಯೂಬ್ ಶಾಪೂರ್
ತುಂಬ ಖುಷಿ ಆಯಿತು ನೋಡಿ. ಕಲಬುರಗಿ ಜಿಲ್ಲೆ ಕಾಳಗಿ, ಇದು ಒಂದು ಆಂಧ್ರದ ತೆಲಂಗಾಣಕ್ಕೆ ಒಂದು ಸಮೀಪ, ಆದರೆ ಶಾಪೂರಿನಿಂದ ಬಂದಂಥ ನಮ್ಮ ಬಸವರಾಜ್ ಸರ್ ಅವರು ಅವದೇ ಅವರದೇ ಆದ ಒಂದು ಅದ್ಭುತವಾದ ಯೂಟ್ಯೂಬ್ ಚಾನಲ್ ಇದೆ.
ಸಾಗರ್ನಾಡ.
ಆ ಚಾನಲ್ನ ವಿಶೇಷತೆ ಏನಂದರೆ, ಈ ಕಲ್ಯಾಣ ಕರ್ನಾಟಕದ ಜಾನಪದ ಶೈಲಿ, ಹಾಸ್ಯ ಶೈಲಿ ಈ ಒಂದು ಭಾಗದ ಜನರಿಗೆ, ಹಿರಿಯರಿಗೆ ಮನೋರಂಜನೆ ನೀಡುವಂಥ ಒಂದು ಹಾಗೂ ತತ್ವವನ್ನು ಸಾರುವಂಥ ಒಂದು ಯೂಟ್ಯೂಬ್ ಚಾನಲ್ ಆಗಿದೆ. ಅಂಥ ಒಂದು ಚಾನಲನ್ನು ಎಲ್ಲರೂ ನೋಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು. ಎಲ್ಲರೂ ಆ ಒಂದು ಯೂಟ್ಯೂಬ್ ಚಾನಲ್ಗೆ ತಾವೆಲ್ಲರೂ ಸಹಕಾರ ನೀಡಬೇಕು. ಯಾಕಂದರೆ ನಮ್ಮ ಭಾಗದ ಕಲಾವಿದರು ಬೆಳೀತಾ ಇದ್ದಾರೆ ಅಂದರೆ ನಾವೆಲ್ಲರೂ ಕೈ ಹಿಡಿದು ಬೆಳೆಸಬೇಕು. ಆವಾಗ ಆ ಒಂದು ಕಲಾವಿದರು ಒಂದು ಶ್ರೇಷ್ಠ ಉನ್ನತ ಮಟ್ಟಕ್ಕೆ ಹೋಗ್ತಾರೆ ಅಂತ ಹೇಳ್ತಾ, ಈ ಒಂದು ದೇವಸ್ಥಾನಕ್ಕೆ ಕರೆಸಿ ಈ ಹೆಬ್ಬಾಳ ಗ್ರಾಮದ ಶ್ರೀ ಅಣವೀರಭದ್ರೇಶ್ವರರ ಒಂದು ದರ್ಶನ ಮಾಡಲು ಅನುವು ಮಾಡಿಕೊಟ್ಟಂಥ ಹೆಬ್ಬಾಳ ಗ್ರಾಮದ ರಾಜಶೇಖರ್ ಅವರು ಹಾಗೂ ಎಲ್ಲ ಅಕ್ಕಮಹಾದೇವಿ ಬಳಗದ ನಮ್ಮ ಮಾತೆಯರಿಗೂ ನಾನು ಅನಂತ ಅನಂತ ಕೋಟಿ ಧನ್ಯವಾದಗಳು ಸಲ್ಲಿಸುತ್ತಾ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ.
ಇದೇ ಇದೇ ರೀತಿ.